ನಮಸ್ಕಾರ. ನಮ್ಮ ಇಂದಿನ ವಿಷಯ ಪರಮಾಣು ಅಸ್ತ್ರ ಖೊಟ್ಟಿ ಚಿತ್ರಗಳ ಪತ್ತೆ. ಪ್ರಸಿದ್ಧ ಚಿತ್ರಪಟಗಳನ್ನು ತಮ್ಮ ಖಾಸಗಿ ಸಂಗ್ರಹದಲ್ಲಿಟ್ಟುಕೊಳ್ಳೋದು ಅಮೆರಿಕ, ಯುರೋಪ್ ದೇಶದ ಭಾರಿ ಶ್ರೀಮಂತರಲ್ಲಿರುವ ಒಂದು ಖಯಾಲಿ. ಇದಕ್ಕಾಗಿ ಅವರು ಕೋಟ್ಯಾಂತರ ಡಾಲರ್ಗಳನ್ನ ಚೆಲ್ಲೋದಕ್ಕೆ ಸಿದ್ಧರಾಗಿರ್ತಾರೆ. ಇದನ್ನು ಬಲ್ಲ ಖದೀಮರು ಪ್ರಸಿದ್ಧ ಕಲಾವಿದರ ಚಿತ್ರಗಳನ್ನ ನಕಲು ಮಾಡಿಸಿ ಅವು ಮೂಲ ಅಸಲಿ ಚಿತ್ರಗಳಂತ ಮೋಸ ಮಾಡಿ ಮಾರಾಟ ಮಾಡುವ ದಂಧೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕಳೆದ 2-3 ಶತಮಾನಗಳಿಂದ ಚಾಲ್ತಿನಲ್ಲಿದೆ. ಕೆಲವು ಸಲ ಕೊಟ್ಟಿ ಚಿತ್ರಪಟಗಳನ್ನು ಮಾರುವ ಖದೀಮರು ಮೂಲ ಚಿತ್ರವನ್ನು ಕದ್ದು ತಂದಿರೋದ್ರಿಂದ ಅದನ್ನು ಸಾರ್ವಜನಿಕವಾಗಿ ತೋರಿಸಬಾರದು ಎನ್ನುವ ಷರತ್ತನ್ನು ಕೂಡ ಹಾಕಿರ್ತಾರೆ. ಯಾವುದೇ ಚಿತ್ರಪಟ ಕೊಟ್ಟಿ ಅಥವಾ ಮೂಲ ಪ್ರತಿ ಅಸಲಿ ಅಂತ ಪತ್ತೆ ಹಚ್ಚೋದು ಬಹಳ ಕಠಿಣವಾದಂಥ ಸಂಗತಿ. ಯಾಕಂದರೆ ಕೊಟ್ಟಿ ನಕಲಿ ಚಿತ್ರ ಬರೀತಾ ಇದ್ದ ಕದಿಮ ಕಲಾವಿದರು ಕೂಡ ಬಹಳ ಚತುರರಾಗಿರ್ತಾರೆ. ಅವು ಅಸಲಿ ಮೂಲ ಚಿತ್ರಪಟಕ್ಕೆ ಸಂಪೂರ್ಣವಾಗಿ ಹೊಂದಾಣಿಕೆಯಾಗುವಂತೆ ಚಿತ್ರ ಬರೆಯುವ ಸಾಮರ್ಥ್ಯವನ್ನು ಕೂಡ ಹೊಂದಿರ್ತಾರೆ. ಕೆಲವೊಮ್ಮೆ ಕಾನೂನುಬದ್ಧವಾಗಿ ಹರಾಜಿಗೆ ಬರ್ತಾ ಇದ್ದ ಚಿತ್ರಪಟಗಳು ಕೂಡ ನಕಲಿ ಅಸಲಿ ಎನ್ನುವ ಸಂಶಯ ಕೂಡ ಉಳಿದಿರುತ್ತೆ. ಆದರೆ ವಿಜ್ಞಾನ ಮತ್ತು ತಂತ್ರಜ್ಞಾನ ಇಂತಹ ನಕಲಿ ಕೊಟ್ಟಿ ಚಿತ್ರಗಳನ್ನು ಪತ್ತೆ ಹಚ್ಚುವಂತಹ ವಿಧಾನವನ್ನು ರೂಪಿಸಿದೆ. ಇಂಗಾಲ ಅಂದರೆ ಕಾರ್ಬನ್ನು 12, 13 ಮತ್ತು 14 ಅನ್ನುವ ಮೂರು ಸಮಸ್ಥಾನಿ ಅಂದರೆ ಐಸೋಟೋಪ್ಗಳ ರೂಪದಲ್ಲಿ ನಿಸರ್ಗದಲ್ಲಿ ಅಸ್ತಿತ್ವದಲ್ಲಿದೆ. ಇವುಗಳಲ್ಲಿ ಇಂಗಾಲ 14 ವಿಕಿರಣಶೀಲ ಗುಣವನ್ನು ಹೊಂದಿದೆ. ಇದರ ಅರ್ಧ ಆಯುಸ್ಸು 5730 ವರ್ಷಗಳು. ವಾತಾವರಣದಲ್ಲಿರುವ ಸಾರಜನಕದ ಪರಮಾಣುಗಳನ್ನು ವಿಶ್ವಕಿರಣಗಳು ಅಂದರೆ ಕಾಸ್ಮಿಕ್ ರೇಸು ತಾಡಿಸಿದಾಗ ಅಂದರೆ ಹೊಡೆದಾಗ ವಿಕಿರಣಶೀಲ ಇಂಗಾಲ 14 ಉತ್ಪನ್ನ ಆಗುತ್ತೆ. ಈ ಇಂಗಾಲ 14 ಮಳೆಯ ನೀರಿನಲ್ಲಿ ಕರಗಿ ನೆಲವನ್ನು ತಲುಪುತ್ತೆ. ಈ ನೀರನ್ನು ಬಳಸಿಕೊಂಡು ಸಸ್ಯಗಳು ಬೆಳೀತವೆ. ಈ ಸಸ್ಯಗಳನ್ನ ತಿಂದು ಸಸ್ಯಾಹಾರಿ ಪ್ರಾಣಿಗಳು ಬದುಕಿದರೆ ಇವುಗಳನ್ನು ಬೇಟೆಯಾಡಿ ತಿಂದು ಮಾಂಸಾಹಾರಿ ಪ್ರಾಣಿಗಳು ಬದುಕ್ತವೆ. ಅಂದರೆ ಇಂಗಾಲ 14 ಭೂಮಿಯ ಮೇಲೆ ಇರುವ ಎಲ್ಲ ಸಸ್ಯ ಮತ್ತು ಜೀವಿಗಳ ದೇಹವನ್ನು ಹಲವು ದಾರಿಗಳಲ್ಲಿ ಪ್ರವೇಶ ಮಾಡುತ್ತೆ. 1945ರಲ್ಲಿ ಅಮೆರಿಕ ನ್ಯೂ ಮೆಕ್ಸಿಕೋದಲ್ಲಿ ಟ್ರಿನಿಟಿ ಟೆಸ್ಟ್ ನಡೆಸಿದ ಬಳಿಕ ಹಿರೋಶಿಮಾ ಮತ್ತು ನಾಗಸಾಕಿಗಳ ಮೇಲೆ ಪರಮಾಣು ಬಾಂಬ್ಗಳನ್ನ ಸಿಡಿಸುತ್ತೆ. ಇದಾದ ನಂತರ ಅಮೆರಿಕ ಹಾಗೂ ಸೋವಿಯತ್ ಒಕ್ಕೂಟಗಳು ಸೇರಿದಂತೆ ಹಲವು ದೇಶಗಳು ಹಲವು ಸಲ ಪರಮಾಣು ಬಾಂಬ್ ಸಿಡಿಸುವ ಪರೀಕ್ಷೆಗಳನ್ನು ಮಾಡಿದವೆ. ಪರಮಾಣು ಅಣುಬಾಂಬ್ ಸ್ಫೋಟದ ವೇಳೆ ವಾತಾವರಣಕ್ಕೆ ಭಾರಿ ಪ್ರಮಾಣದ ಶಕ್ತಿ ಬಿಡುಗಡೆ ಆಗುತ್ತೆ. ಇದರಿಂದ ಇಂಗಾಲ 14ರ ಪ್ರಮಾಣ ನೈಸರ್ಗಿಕವಾಗಿ ಉತ್ಪನ್ನ ಆಗೋದಕ್ಕಿಂತಲೂ ಬಹಳ ಹೆಚ್ಚಿಗೆ ಇರುತ್ತೆ. ಅಂದರೆ ಯಾವುದೇ ಜೀವಿ ಸಸ್ಯದಲ್ಲಿರುವ ಇಂಗಾಲ 14ರ ಪ್ರಮಾಣ ಪರಮಾಣು ಪರೀಕ್ಷೆ ಮಾಡೋದಕ್ಕಿಂತ ಅಂದರೆ 1945ಕ್ಕಿಂತ ಮುಂಚಿನ ಪ್ರಮಾಣದಲ್ಲಿದೆಯೇ ಅಥವಾ ಪರೀಕ್ಷೆಗಳನ್ನು ನಡೆಸಿದ ನಂತರದ ಪ್ರಮಾಣಗಳಿದೆಯೇ ಅಂತ ಪತ್ತೆ ಹಚ್ಚೋದು ಸಾಧ್ಯ. ಚಿತ್ರಕಲೆಯಲ್ಲಿ ವಿಶೇಷವಾಗಿ ಎಣ್ಣೆ, ಬಣ್ಣ, ಕ್ಯಾನ್ವಾಸು, ಮರದ ಚೌಕಟ್ಟುಗಳಲ್ಲಿ ಬಳಕೆಯಾಗಿರುವ ವಸ್ತುಗಳಲ್ಲಿ ಸಸ್ಯ ಅಥವಾ ಪ್ರಾಣಿಗಳ ಮೂಲದಿಂದ ಬಂದ ವಸ್ತುಗಳು ಬಳಕೆಯಾಗಿರ್ತವೆ. ಇವುಗಳಲ್ಲಿರುವ ಇಂಗಾಲ 14ರ ಪ್ರಮಾಣ 1945ಕ್ಕಿಂತ ಹಿಂದಿನಿದೆ ಅಥವಾ ನಂತರದ್ದೇ ಅಂತ ಪತ್ತೆ ಹಚ್ಚೋದು ಸಾಧ್ಯ. ಆ ಮೂಲಕ ನಕಲಿ ಕೊಟ್ಟಿ ಚಿತ್ರಗಳು ಯಾವುವು, ಅಸಲಿ ಚಿತ್ರ ಯಾವುದು ಅಂತ ವೈಜ್ಞಾನಿಕವಾಗಿ ಗುರುತಿಸಬಹುದು.
ಆದರೆ 1945ಕ್ಕಿಂತ ಮೊದಲೇ ಯಾರಾದರೂ ಖೊಟ್ಟಿ ಚಿತ್ರ ತಯಾರಿಸಿ ಅದು ಈಗ ಮಾರಾಟಕ್ಕೆ ಬಂದರೆ ಪತ್ತೆ ಹಚ್ಚೋದಕ್ಕೆ ಈ ವಿಧಾನದಲ್ಲಿ ಸಾಧ್ಯ ಇಲ್ಲ. ಈಗ ಪ್ರಸಿದ್ಧ ಕಲಾವಿದರ ಚಿತ್ರಗಳನ್ನು ಹರಾಜಾಕೋರು, ಸಂಗ್ರಹಾಲಯಗಳು ಹಾಗೆ ಖಾಸಗಿ ಸಂಗ್ರಹಕಾರರು ಈ ತಂತ್ರವನ್ನು ಬಳಸಿ ತಮ್ಮ ಕಲಾಕೃತಿಗಳು ಅಸಲಿಯೇ ನಕಲಿ ಅಂತ ಪರಿಶೀಲನೆ ಮಾಡ್ತಾ ಇದ್ದಾರೆ. ಹಳೆಯ ಕಲಾಕೃತಿಗಳ ಮೌಲ್ಯವನ್ನು ಉಳಿಸೋದಕ್ಕೆ ಮತ್ತು ಕಲಾ ಮಾರುಕಟ್ಟೆಯಲ್ಲಿ ಮೋಸವನ್ನು ತಡೆಯೋದಕ್ಕೆ ಇದು ಬಹಳ ಮಹತ್ತರವಾದ ಸಾಧನ ಮತ್ತು ಪರೀಕ್ಷೆಯಾಗಿ ಕಂಡುಬಂದಿದೆ. ಒಂದು ವೈಜ್ಞಾನಿಕ ಅರಿವು ಮತ್ತು ಸಾಧನೆ ಅಪಾಯಕಾರಿ, ಅದೇ ವೇಳೆಗೆ ಸತ್ಯದ ಹುಡುಕಾಟಕ್ಕೆ ದಾರಿಯಾಗಿರುವಂಥ ವಿಪರ್ಯಾಸ ನಾವಿಲ್ಲಿ ಕಾಣಬಹುದು. ಜಗತ್ತಿನಲ್ಲಿ ಹಿಂದೆ ಅಸಾಧ್ಯ ಅಂತ ಭಾವಿಸಲಾಗಿದ್ದಂಥ ಎಷ್ಟೋ ವಿಷಯಗಳನ್ನು ವಿಜ್ಞಾನ ತಂತ್ರಜ್ಞಾನಗಳು ಸಹಜ ಮತ್ತು ಪರಿಶೀಲನೆಗೆ ಅರ್ಹವಾಗುವಂತೆ ಮಾಡಿದ್ದಾವೆ. ಅಂತಹ ಇತರ ಸಂಗತಿಗಳು ಮತ್ತು ವಿದ್ಯಮಾನಗಳನ್ನು ಕುರಿತಾಗಿ ಮುಂದಿನ ಇನ್ನೊಂದು ವಿಡಿಯೋದಲ್ಲಿ ನೋಡೋಣ. ವಂದನೆಗಳೊಂದಿಗೆ.